ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಈ ಥರ ಪಾರ್ಕ್ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಪಾರ್ಕು, ತುಂಬ ಚೆನ್ನಾಗಿದೆ. ಇದು ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ರ ಇಲ್ಲೇ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ನೋಡಿ, ಈ ಕಬ್ಬಿಣದಲ್ಲಿ ಈ ಥರ ಒಂದು ಪ್ರಾಣಿಯನ್ನು ಸೃಷ್ಟಿ ಮಾಡಿದ್ದಾರೆ ಈ ಪಾರ್ಕಲ್ಲಿ. ಈ ಥರ ಕಬ್ಬಿಣದಲ್ಲಿ ಮಾಡೋ ಬದಲು, ಇದ್ರ ಬದಲು ಗಿಡ ಮರಗಳನ್ನು ಬೆಳೆಸಿದರೆ ಇನ್ನೂ ಚೆನ್ನಾಗಿರುತ್ತೆ. ಕಬ್ಬಿಣದಲ್ಲಿ ಮಾಡಿದರೆ ಆ ಕಬ್ಬಿಣ ಹೀಟಾಗಿ ಅದು ಏನಾರ ಗೊತ್ತಿಲ್ಲ ಮರಗಳಿಗೆ, ಗೊತ್ತಾಯ್ತಾ? ಕಬ್ಬಿಣದಲ್ಲಿ ಈ ಪಾರ್ಕಲ್ಲಿ, ಉದ್ಯಾನವನದಲ್ಲಿ ಕಬ್ಬಿಣದಲ್ಲಿ ಮಾಡೋ ಬದಲು ಅತಿ ಹೆಚ್ಚು ಗಿಡ ಮರಗಳನ್ನು ಬೆಳೆಸ್ಬೇಕು ನಾವು ಪಾರ್ಕಲ್ಲಿ. ಮಾಡಿದ್ದಾರೆ ನೋಡಿ, ಆನೆ ತುಂಬ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ ಪಾರ್ಕು. ತುಂಬ ಜನಗಳು ಇಲ್ಲಿ ವಾಯುವಿಹಾರ ಮಾಡ್ತಾರೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ. ತುಂಬ ಗಿಡ ಮರಗಳು ಭಾಳ ಅದ್ಭುತವಾಗಿದ್ದಾವೆ. ಅದರ ಮಧ್ಯದಲ್ಲಿ ಈ ಪ್ರಾಣಿಗಳನ್ನು ಇದರಲ್ಲಿ ಸೃಷ್ಟಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಈ ಕಲೆಗಾರರು, ಅದ್ಭುತವಾದ ಕಲೆಗಾರರು ಇದ್ದಾರೆ. ಅದರಿಂದ ಇಂಥ ವ್ಯವಸ್ಥೆ ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲೊಂದೆರಡು ಜಿಂಕೆ ಮರಿಗಳಿದ್ದಾವೆ. ಆನೆ ಆಯಿತು, ಇವಾಗ ಜಿಂಕೆ ಮರಿಗಳು, ಎರಡು ಜಿಂಕೆಗಳು ಇದ್ದಾವೆ. ಅವನು ಪಾಪ ಒಂದೇ ಕಡೆ ನಿಂತಿರ್ತವೆ, ಎಲ್ಲಿ ಓಡಾಡಲ್ಲವು. ಅದರಿಂದ ಆ ಥರ ಒಂದು ಪಾರ್ಕ್ ಮಾಡಿದ್ದಾರೆ. ಇಲ್ಲಿ ನಮ್ಮ ದೇಶ ಕಾಯುವ ಸೈನಿಕರು, ನಿಜವಾಗ್ಲೂ ನಾವು ಇವರಿಗೆ ಕೋಟಿ ಕೋಟಿ ನಮಸ್ಕಾರ ಮಾಡಬೇಕು, ಇವ್ರ ಪಾದ ಪೂಜೆ ಮಾಡಬೇಕು, ಇವರು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಇವರೆಲ್ಲ ಇವತ್ತಲ್ಲಿ ಹಗಲು 24 ಗಂಟೆ ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇದ್ದಾರೆ. ಇವರು ಚೆನ್ನಾಗಿ ಅಲ್ಲಿ ಕಾಯ್ತಿರೋದಕ್ಕೋಸ್ಕರ ನಾವು ಇವತ್ತಿಲ್ಲಿ ಭಾಳ ಅದ್ಭುತವಾಗಿ ರಾಜಕಾರಣಿಗಳಾಗಿರ್ಬೋದು, ನಾವಾಗಿರ್ಬೋದು, ಇಲ್ಲಿ ಚೆನ್ನಾಗಿರೋದಂದರೆ ಇವರಿಂದ. ನಮ್ಮ ರೈತ ಎಷ್ಟು ಮುಖ್ಯನೋ ನಮ್ಮ ಸೈನಿಕರು ಕೂಡ ಅಷ್ಟೇ ಮುಖ್ಯ. ರೈತ ಅನ್ನ ಕೊಡ್ತಾನೆ, ಸೈನಿಕ ನಮ್ಮ ದೇಶ ಕಾಯ್ತಾನೆ. ಇವರಿಬ್ಬರು ಇಲ್ಲ ಅಂದರೆ ನಾವು ಯಾರು ಇಲ್ಲ, ವೇಸ್ಟು, ನಾವಿರೋದೇ ವೇಸ್ಟ್ ಇಲ್ಲಿ. ಯಾಕಂದರೆ ಇವರಿಂದನೇ ಇವತ್ತು ನಾವು ಇಷ್ಟು ಚೆನ್ನಾಗಿದ್ದೀವಿ, ಇಷ್ಟು ಅದ್ಭುತವಾಗಿದೆ ನಮ್ಮ ಭಾರತ ದೇಶ. ಭಾರತ ದೇಶ ಗಡಿಯಲ್ಲಿ ಇವರು ಅದ್ಭುತವಾಗಿ ನಮ್ಮ ದೇಶದ ಗಡಿ ರಕ್ಷಣೆ ಮಾಡ್ತಾ ಇದ್ದಾರೆ. ಇವರಿಂದ ಎಲ್ಲರೂ ಚೆನ್ನಾಗಿದ್ದಾರೆ. ಆದರೆ ಇವತ್ತು ನೋಡಿ, ಇವರು ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಈ ಪಾರ್ಕಲ್ಲಿ ಭಾಳ ಅದ್ಭುತವಾಗಿ ನಿಲ್ಲಿಸಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಪಾರ್ಕ್ ಎಲ್ಲ. ಇದೇ ಥರ ಹಳ್ಳಿ ಕಡೆ ಕೂಡ ಮಾಡಿದರೆ, ತಾಲೂಕು ಮಟ್ಟದಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬೆಂಗಳೂರಲ್ಲೇ ಮಾಡ್ತಾರೆ, ಆದರೆ ಹಳ್ಳಿ ಕಡೆ ತಾಲೂಕು ಮಟ್ಟದಲ್ಲಿ, ಗ್ರಾಮ ಹೋಬಳಿ ಮಟ್ಟದಲ್ಲಿ ಯಾರೂ ಬರಲ್ಲ. ಮತ್ತು ಹಳ್ಳಿ ಕಡೆ ಶಾಸಕರುಗಳಂತೂ ಸುಮ್ಮನೆ ವೇಸ್ಟ್, ಅವರೆಲ್ಲ ಗೆಲ್ಲೋದು. ಉತ್ತರ ಕರ್ನಾಟಕ ಭಾಗದ ಶಾಸಕರುಗಳು, ಸಂಸದರಂತೂ ಏನೇನೇನಕ್ಕೂ ಪ್ರಯೋಜನ ಇಲ್ಲ. ಅವರೆಲ್ಲ ಉತ್ತರ ಕರ್ನಾಟಕ ಭಾಗದ ಶಾಸಕರುಗಳು, ಸಂಸದರು ಏನು ಮಾಡಬೇಕಪ್ಪ ಅಂದರೆ ಸೀರೆ ಬಳೆ ಹಾಕೊಂಡು ಡಂಕನಕ ಡಂಕನಕ ಅಂತ ಕುಣಿಬೇಕಾಗಿದೆ ಅಷ್ಟೇ.